ಈಗ ನಮ್ಮ ಜೊತೆ ಚೂಮಂತರ್ನ ರಾಣಿ ರಜನಿ ಭಾರದ್ವಾಜ್ ಅವ್ರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಮ್ಯಾಮ್, ನಮಸ್ತೆ.
ನಮಸ್ತೆ, ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you, ನಿಮಗೂ ಹ್ಯಾಪಿ ನ್ಯೂ ಇಯರ್.
ಹೇಗೆ ಅನಿಸ್ತದೆ ಹೊಸ ವರ್ಷದಲ್ಲಿ ನಿಮ್ಮ ಮೊದಲನೇ ಮೂವಿ Choomantar ಬರ್ತಾ ಇದೆ, ಹೇಗೆ ಖುಷಿ ಆಗ್ತಾ ಇದೆ ಅಂತ ಹೇಳಿ? ಈ ವರ್ಷದ ಮೊದಲನೇ ಬಹು ತಾರಾಂಗಣ ಹೊಂದಿದಂತಹ ಸಿನಿಮಾ ಇದು, ಹೇಗೆ ಅನಿಸ್ತದೆ ಮ್ಯಾಮ್?
ಇನ್ಫ್ಯಾಕ್ಟ್ ತುಂಬ ಖುಷಿ ಆಗ್ತಾ ಇದೆ. ಟ್ವೆಂಟಿ ಟ್ವೆಂಟಿ ಫೈವ್ಗೆ ಒಂದು very big opening and a very different opening ಅಂತಲೇ ಹೇಳ್ಬೋದು. ಈಗ ನೀವು ಟ್ವೆಂಟಿ ಫೋರಲ್ಲಿ ನೋಡಿರೋಂಥ ಎಲ್ಲ ಸಿನಿಮಾಗಳಿರ್ಬೋದು, you I Max ಎಲ್ಲ ಸೂಪರ್ ಹಿಟ್ ಸಿನಿಮಾದು ಜಾನರ್ ಬೇರೆ, ಇದ್ರದ್ದು ಜಾನರೇ ಬೇರೆ. ಸೊ ವೆರಿ ಡಿಫ್ರೆಂಟ್. ಲೈಕ್ ನೀವು ಕರ್ವಾ ಲಾಸ್ಟ್ ನೋಡಿರ್ಬೋದು, ಅದಾದಮೇಲೆ ಈ ಥರದ್ದು ಒಂದು ಹಾರರ್ ಥ್ರಿಲ್ಲರ್ ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಬಂದೇ ಇಲ್ಲ. So it will be a very different experience ನಿಮ್ಮೆಲ್ಲರಿಗೂ.
ಈ ಒಂದು ಸಿನಿಮಾದಲ್ಲಿ ರಾಣಿ ಕ್ಯಾರೆಕ್ಟರ್ ಮಾಡಿದ್ದೀರಾ, ಆ ಒಂದು ಕ್ಯಾರೆಕ್ಟರ್ ಬಗ್ಗೆ, ನಿಮಗೆ ಆ ಕ್ಯಾರೆಕ್ಟರ್ ಬಂದಿರೋದ್ರ ಬಗ್ಗೆ ಹಿನ್ನೆಲೆ ಹೇಳ್ಬೋದಾ?
ಸೊ ನಮ್ಮ ಡೈರೆಕ್ಟರ್ ನನಗೆ ಫೋನ್ ಮಾಡಿದ್ರು. ನಾನು ಡೈರೆಕ್ಟರು ಈ ಸಿನಿಮಾಕ್ಕೂ ಮುಂಚೆನೇ ಪರಿಚಯ, ಅಂದರೆ ಬೇರೆ ಸಿನಿಮಾಲಿ ವರ್ಕ್ ಮಾಡಬೇಕಾಗಿತ್ತು, ಕ ಕೆಲವೊಂದು ಕಾರಣದಿಂದ ವರ್ಕ್ ಮಾಡೋಕ್ಕಾಗಿರಲಿಲ್ಲ. ಸೊ ಫೋನ್ ಮಾಡಿ ಹೇಳಿದ್ರು ಈ ಥರ ಒಂದು ರೋಲ್ ಇದೆ ಮಾಡ್ತೀರಾ ಅಂತ. ಒಂದು ಕಡೆ ಭಯ, ಹಾರರ್ ಮಾಡ್ಲಾ ಬೇಡವಾ ಅಂತ. ಬಟ್ ಇನ್ನೊಂದು ಕಡೆ ಶರಣ್ ಸರ್ ಇದ್ದಾರೆ, ಅವ್ರ ಜೊತೆ ಎಲ್ಲ ಕೆಲಸ ಮಾಡ್ಬೇಕನ್ನೋ ಒಂದು ಆಸೆ. ಸರಿ ಆಯಿತು ನೋಡೇ ಬಿಡೋಣ ಅಂದ್ಬಿಟ್ಟು ನಮ್ಮ ಅಮ್ಮನ ಕೇಳಿದೆ. ನಮ್ಮ ಅಮ್ಮ ಲೈಕ್ ಮಾಡು ನೋಡೋಣ ಅಂತ. ಆಮೇಲೆ ಇದು ಆಫೀಸ್ಗೆ ಹೋದಾಗ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಒನ್ ಟೂ ತ್ರೀ ಡೇಸಲ್ಲೇ ನನ್ನ ಕಾಸ್ಟ್ಯೂಮ್ ಆಯಿತು, ಎಲ್ಲ ರೆಡಿ ಆಯಿತು ಆ್ಯಂಡ್ we started shooting. ಆಮೇಲೆ ನನಗೆ ಗೊತ್ತಾಯಿತು ನನ್ನ ರೋಲ್ಗೆ ಸುಮಾರು ಹುಡುಗಿರ್ನ ನೋಡಿದ್ರಂತೆ, ಯಾರೂ ಸೆಟ್ ಆಗದೆ ಕೊನೆಗೆ ನನ್ನ ತೋರಿಸಿದ್ಮೇಲೆ ನಮ್ಮ ಪ್ರೊಡ್ಯೂಸರು ಡೈರೆಕ್ಟರ್ ಇಬ್ರಿಗೂ ಇಷ್ಟ ಆಗಿ ಫೈನಲ್ ಆಯಿತು.
ಹಾಂ ಹಾಂ ಓಕೆ. ಹೇಗೆ ಅನ್ನಿಸ್ತು ನೀವೊಂದು ಕಾಸ್ಟ್ಯೂಮ್ಸ್ ಎಲ್ಲ ಹಾಕೋಬೇಕಾದ್ರೆ? ನೀವು ಹೇಳಿದ್ರೆ ಒಂದು ಖುಷಿ ಆಗ್ತಿತ್ತು ನನಗೆ ನನ್ನನ್ನು ನೋಡ್ಕೊಂಡಾಗ ಅಂತ. ಆ ಕಾಸ್ಟ್ಯೂಮ್ ವೇರ್ ಮಾಡ್ಬೇಕಾದ್ರೆ ಎಷ್ಟು ಖುಷಿ ಆಗ್ತಿತ್ತು?
ಖುಷಿಗಿಂತ ಏನೋ ಒಂದು ಪವರ್ ಥರ, ಆ ಒಂಥರ ಆ ವೈಬ್ರೇಷನ್, ಆ ಪವರ್, ಆ ಕಚ್ಚೆ ಸೀರೆ, ಆ ನತ್ತು, ಆ ಲುಕ್ ನೋಡ್ತಾ ಇದ್ರೇ, ಹಾಕೊಂಡು ಹೋಗ್ತಾ ಇದ್ರೇ ಜನ ಹಿಂಗೆ ನೋಡ್ತಾ ಇದ್ರು. ಸೊ ಅದ್ರದ್ದು ಆ ಒಂದು ಪವರ್ ತುಂಬ ಚೆನ್ನಾಗಿದೆ ಆ ಕ್ಯಾರೆಕ್ಟರ್ದು. ಸಿನಿಮಾಲೂ ಅಷ್ಟೇ, ನೀವು ನೋಡಿದಾಗ ಒಂದು ಸತಿಗೆ ಬಂದು ಹೋದ್ರೂ ನಿಮ್ಮ ತಲೇಲಿ ಕೂತ್ಕೊಳ್ಳುತ್ತೆ ನನ್ನ ಕ್ಯಾರೆಕ್ಟರು, ಜ್ಞಾಪಕ ಇಟ್ಕೋತೀರ. ಶರಣ್ ಸರ್ ಹೇಳ್ದಂಗೆ ನೆನ್ಪಿಟ್ಕೊಳ್ಳೋ ಅಂಥ ಒಂದು ಪಾತ್ರ.
ಈ ಒಂದು ಸಿನಿಮಾದಲ್ಲಿ Choomantar ಅನ್ನೋ ಕ್ಯಾರೆಕ್ಟರ್ಸ್ಗಳೆಲ್ಲ ಇದ್ದಾವೆ, ಯಾವ್ಯಾವ ಕ್ಯಾ ತಾರಾಂಗಣ ಹೇಗೇಗಿದೆ ಅಂತ ನೀವು ಕೇಳಿದ್ಮೇಲೆ ನೀವು ಎಷ್ಟು ಎಕ್ಸೈಟ್ ಆಗೋತ್ರಿ ಅಂತ?
ಸಖತ್ ಖುಷಿ ಆಯಿತು. ಫಸ್ಟ್ ಆಫ್ ಆಲ್ ನಾನು ಶರಣ್ ಸರ್ನ ಲೈಕ್ ನಾನು ನಮ್ಮ ಮನೇಲಿ ಎಲ್ಲರೂ ಶರಣ್ ಸರ್ದು ಫ್ಯಾನು. ಸೊ ಅವ್ರ ಸಿನಿಮಾಗಳನ್ನ ನಾವು ನೋಡ್ಕೊಂಡು ಬಂದಿದ್ದೀವಿ. ಆ್ಯಂಡ್ ಅದಿತಿ ವಂಡರ್ಫುಲ್ ಪರ್ಫಾರ್ಮರ್. ಅವ್ರ ಜೊತೆ ಆ್ಯಕ್ಚುಲಿ ನಂದು ಅದಿತಿದು ಒಂದು ಸ್ವಲ್ಪ ಸೀನ್ಸ್ ಇತ್ತು. ಅವ್ರನ್ನ ಆ್ಯಕ್ಟ್ ಮಾಡೋದು ನೋಡೋದೇ ಒಂದು ಖುಷಿ. Like she's a treat to watch, ಸಕ್ಕದಾಗಿ act ಮಾಡ್ತಾರೆ. ಆ್ಯಂಡ್ ಮೇಘನಾ, ಪ್ರಭು ಎಲ್ಲರೂ ಎಕ್ಸಲೆಂಟ್ ಆ್ಯಕ್ಟಿಂಗ್. ಸೊ ಆ್ಯಕ್ಚುಲಿ ಅವ್ರನ್ನ ನೋಡ್ ನೋಡ್ತಾ ಇದ್ದು ನಾನು ಎಷ್ಟೊಂದು ಕಲ್ತ್ಕೋತಾ ಇದ್ದೆ. ಶರಣ್ ಸರ್ ಅಲ್ಲಿ ಇಲ್ಲಿ ಇದು ಮಾಡ್ತಾ ಇದ್ದಿದ್ದು ನಾನು, ಓ ಇದು ಇಂಪ್ರೂವೈಸ್ ಮಾಡ್ಬೋದಲ್ಲ, ಏನೋ ಒಂದು ಕಲ್ತ್ಕೊಂಡಿದ್ದೀನಿ ಇವರಿಂದ ಎಲ್ಲ.
ಈ ಸಿನಿಮಾಗೆ ನೀವು ಎಂಟ್ರಿ ಕೊಟ್ಟಾಗ ನಾನು ಅದನ್ನೇ ಕೇಳಬೇಕಂತ ಅಂದ್ಕೊಂಡೆ, ಶರಣ್ ಸರ್ ಹತ್ರ ಆಗಿರಲಿ ಬೇರೆ ಆರ್ಟಿಸ್ಟ್ಗಳ ಹತ್ರ ಏನು ಕಲ್ತ್ರಿ, ಈ ಸಿನಿಮಾ ಇಂಡಸ್ಟ್ರಿಗೆ ಹೇಗೆ ಬಂದ್ರಿ ಅಂತೇಳಿ?
ಸಿನಿಮಾ ಇಂಡಸ್ಟ್ರೀಲಿ ಇದ್ದೆ ಮುಂಚೆನೇ.
ಅಲ್ಲ, ಮೊದಲು ಹೇಗೆ ಎಂಟ್ರಿ ಕೊಟ್ರಿ?
ಓಕೆ, ಸೊ ನಾನು ಕಾಲೇಜ್ ಡೇಸಲ್ಲೆಲ್ಲ ಇದ್ದಾಗ ಮಿಸ್ ಕರ್ನಾಟಕ ಎಲ್ಲ ವಿನ್ ಆಗಿದ್ದೆ.
ಹ್ಮ್ ಓಕೆ.
ಸೊ ಅದಾದಮೇಲೆ ಎಜುಕೇಷನ್ ಎಲ್ಲ ಮುಗಿಸ್ದೆ.
ಹ್ಮ್
ಒಂದು ಕಡೆ ಬೇಡ ಅಂದ್ಕೊಂಡೆ, ಬಟ್ ಸ್ಟಿಲ್ ಇಂಡಸ್ಟ್ರಿ ನನ್ನ ಇಲ್ಲಿಗೆ ಕರ್ಕೊಂಬಂದಿದೆ. ಔಟ್ ಆಫ್ ಚಾಯ್ಸ್ ಎಲ್ಲ ನಾನು ಇಂಡಸ್ಟ್ರಿಲೇ ಇರಬೇಕಂತಲೇ ಅಂದ್ಕೊಂಡಿದ್ದಿದ್ದು. ಸೊ ಇಲ್ಲಿದ್ದೆ. ಸೊ ಹಂಗಂಗೆ ಒಂದು ಒಳ್ಳೆ ಸಿನಿಮಾಗಳು ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ಆ್ಯಂಡ್ ಆಲ್ಸೋ
ಅಂದರೆ ಈ ಸಿನಿಮಾ ಸಿಕ್ಕಿದ್ದು ಅಂದರೆ ಈ ಸಿನಿಮಾದಲ್ಲಿ ಹಲವಾರು ಆಮ್, ಪ್ರತಿಭಾವಂತ ಶರಣ್ ಸರ್ ಅಂತ ಹೇಳಿದ್ರೆ ಒಬ್ಬ ಸೀನಿಯರ್ ಆ್ಯಕ್ಟ್ರು, ಅವರ ಒಂದು ನಾಲೆಡ್ಜೇ ಬೇರೆ ಥರ, is A library. ಅವ್ರ ಜೊತೆ ನೀವು ವರ್ಕ್ ಮಾಡ್ಬೇಕಾದ್ರೆ ಅವ್ರ ಜೊತೆ ಸೀನ್ಗಳಿದಾವ ನಿಮ್ಮ ಜೊತೆ?
ಸೀನ್ ಅಂತ ಜಾಸ್ತಿ ಇಲ್ಲ, ಬಟ್ ನಂದು ಕ್ಯಾರೆಕ್ಟರ್ ಅವ್ರಿಗೆ ಎಲ್ಲೋ ಕನೆಕ್ಟ್ ಆಗುತ್ತೆ. ನನ್ನ ಕ್ಯಾರೆಕ್ಟರ್ ಲೈಕ್ ನನಗೆ ಈ ಸಿನಿಮಾಲಿ ಪೇರ್ ಅಂತ ಹೇಳೋಕ್ಕಾಗಲ್ಲ, ನಾನು ಇವರೆಲ್ಲರಿಗೂ ಪೇರ್.
ಓಕೆ.
ಮೇಘನಾ, ಪ್ರಭು, ಅದು ಎಲ್ರಿಗೂ ನಾನೇ ಪೇರ್ ಈ ಮೂವಿಲಿ. ಸೊ ಅದನ್ನು ನೀವು ಟೆಂತ್ ಸಿನಿಮಾಲಿ ನೋಡ್ಬೋದು. ಬಟ್ ತುಂಬ ಕಲ್ತಿರೋದಿದೆ, ಕ ಕಲಿಯೋ ಕಲ್ತ್ಕೊಂಡಿದ್ದೀನಿ. ಚಿಕ್ಕಣ್ಣ ಇರ್ಬೋದು, ಶರಣ್ ಸರ್ ಇರ್ಬೋದು. ಜಾಸ್ತಿ ನಾನು ಅವ್ರ ಜೊತೆ ಸ್ಕ್ರೀನ್ ಸ್ಪೇಸ್ ಇಲ್ಲ ನನಗೆ. ಬಟ್ ಸೆಟ್ಟಲ್ಲಿದ್ದಾಗ ಅವ್ರದ್ದು ಒಂದು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಅಥವಾ ಅವ್ರು ಹೆಂಗೆ ಬಿಹೇವ್ ಮಾಡ್ತಾರೆ, ಜನದ ಜೊತೆ ಹೆಂಗೆ ಮಾತಾಡ್ತಾರೆ, ಡೈಲಾಗ್ಸ್ ಹೆಂಗೆ ತೊಗೋತಾರೆ, ಇದೆಲ್ಲನೂ ನಾನು ಚಿಕ್ಕ ಚಿಕ್ಕದು ನೋಡಿ ಕಲ್ತಿದ್ದೀನಿ. So it it is a learning experience for me.
ಹೌದು, ಇದು ಒಂದು ಸೀರಿಯಸ್ ಮೂವಿ ಕೂಡ, ಒಂದು ಜಾನರ್ ಇಟ್ಕೊಂಡು, ಹಾರರ್ ಜಾನರ್ ಇಟ್ಕೊಂಡು ಹೋಗ್ತಿರೋಂಥ ಸಿನಿಮಾ. ಕಾ ಸೆಟ್ಟಲ್ಲಿ ಕಾಮಿಡಿ ಆಗ್ತಿತ್ತಾ? ನೀವೆಷ್ಟು ಖುಷಿ ಪಟ್ಟಿದ್ದೀರಾ?
Hundred percent comedy ತೋ ಶರಣ್ ಸರ್ ಹಿಂಗೆ ಹಿಂಗೆ ತಿರುಗಿ ನೋಡಿದಾಗೆಲ್ಲ ನಗು, ಚಿಕ್ಕಣ್ಣ ಇದ್ದಾಗ ನಗು. ಅದು ಅಲ್ಲದೆ ಅದಿತಿ ಆಲ್ಸೋ ಹೈಪರ್ ಆ್ಯಕ್ಟಿವ್, ಸಖತ್ ಕಾಮಿಡಿ. ನನಗೆ ಮೇಘನಾ ಪ್ರಭುಗೆ ಅಷ್ಟು ಸೀನ್ಸ್ ಇರಲಿಲ್ಲ. ಸೊ ಅವ್ರ ಜೊತೆ ಸೆಟ್ಟಲ್ಲಿ ಸ್ವಲ್ಪ ಕಡಿಮೆ ಟೈಮ್ ಸ್ಪೆಂಡ್, ಬಟ್ ಇವ್ರ ಜೊತೆ ಅಂತೂ ಸಖತ್ ಮಜಾ ಮಾಡಿ.
ಮಜಾ ಮಾಡಿದ್ದೀರಾ.
ಯಾ ಯಾ ಯಾ
ಈ ಸಿನಿಮಾ ಬಗ್ಗೆ ನೀವು ಎಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀರಿ?
ತುಂಬ. ಇನ್ಫ್ಯಾಕ್ಟ್ ಜನ ಇಂಥ ಒಂದು ಸಿನಿಮಾನೂ ನೋಡಬೇಕು. ಈ ಥರ ಒಂದು ಸಿನಿಮಾಗೆ ಜ ಪ್ರೊಡ್ಯೂಸರ್ಸ್ ದುಡ್ಡು ಹಾಕ್ಬೇಕು. ಎಲ್ಲರೂ ಏನಂತಾರೆ, ಹಾರರ್ ಅಂದ್ಬಿಟ್ರೆ ಯಾರೂ ಮುಂದೆ ಬರಲ್ಲ, ಫ ಪಕ್ಕಾ ಮಾಸ್ ಇರಬೇಕು, ಆ್ಯಕ್ಷನ್ ಇರಬೇಕು ಅಂಥದ್ದನ್ನೇ ನೋಡ್ತಾರೆ.
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್
ಹಾಂ, ಆ ಥರ ನೋಡ್ತಾರೆ. ಬಟ್ ಈ ಸಿನಿಮಾನ ಖಂಡಿತ ಬಂದು ನೋಡಿದ್ರೆ ನಿಮಗೂ ಒಂದು ಐಡಿಯಾ ಸಿಗುತ್ತೆ. ಈ ಥರದ್ದು ಒಂದು ಸಿನಿಮಾ ನೋಡಿದ್ರೆ ನಿಮಗೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಒಂದು ಹಾರರ್ ಮೂವಿನೂ ನಾವು ಬಂದು ನೋಡ್ಬೋದು ಅನ್ನೋ ಒಂದು ಖುಷಿ ಸಿಕ್ಕೇ ಸಿಗುತ್ತೆ.
ಖುಷಿ ಸಿಗುತ್ತೆ ಅಂತ.
ಯಾ,
ಈ ಸಿನಿಮಾ ನೀವು ಟ್ರೈಲರ್ನ ನೋಡಿದಾಗ, ನಿಮ್ಮ ಫ್ಯಾಮಿಲಿಗೆ ತೋರಿಸಿದಾಗ ಆಲ್ಮೋಸ್ಟ್ ಇಡೀ ಕರ್ನಾಟಕನೇ ಖುಷಿ ಪಟ್ಟಿದೆ ಈ ಸಿನಿಮಾದ ಟ್ರೈಲರ್ ನೋಡಿ. ನಿಮ್ಮ ಫ್ಯಾಮಿಲಿಯಿಂದ ಬಂದಂಥ ರೆಸ್ಪಾನ್ಸ್ ಏನಿತ್ತು?
ಏ ಸಖತ್ ಖುಷಿ ಪಟ್ಟರು. ಲೈಕ್
ಹ್ಞೂ
ನಮ್ಮದು ಸಿನಿಮೆಟೋಗ್ರಫಿ ಅಷ್ಟು ಅದ್ಭುತವಾಗಿದೆ. ಹೆಂಗೆ ಆ ಕಟ್ಸ್ ಹೋಗಿದೆ, ಆ ಟ್ರೇಲರಲ್ಲೇ ನೀವು ಆ ಟ್ವಿಸ್ಟ್, ಆ ಥ್ರಿಲ್ಗಳು ನೋಡ್ಬೋದು ಅಂತ ಒಂದು ತುಂಬ ಖುಷಿಪಟ್ಟರು.
ಹ್ಞೂ ಹ್ಞೂ ಹ್ಞೂ
ಮನೇಲಂತೂ ಎಲ್ಲರೂ ಸಖತ್ ಖುಷಿಪಟ್ಟರು.
ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ Choomantar ಹೊರತಾಗಿ ನಿಮ್ಮ ಬರುವಂತಹ ಹೊಸ ಪ್ರಾಜೆಕ್ಟ್ಗಳು ಯಾವ್ಯಾವ ಇವ ಇದ್ದಾವೆ?
ಸದ್ಯಕ್ಕೆ ಜಿ ಎಸ್ ಟಿ ಅಂತ ಸಂದೇಶ್ ಪ್ರೊಡಕ್ಷನ್ಸ್ ಮತ್ತು ಸೃಜನ್ ಲೋಕೇಶ್ ಡೈರೆಕ್ಷನ್ ಆ್ಯಂಡ್ ಆ್ಯಕ್ಟಿಂಗಲ್ಲಿ ನಾನು ಮಾಡ್ತಾಯಿದ್ದೀನಿ.
ಓಕೆ, ಹಾಂ ಹಾಂ ಓಕೆ.
ಸೊ ಅದು ಮೂವಿ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಪೋಸ್ಟ್ ಪ್ರೊಡಕ್ಷನಲ್ಲಿದೆ. ಆದಷ್ಟು ಬೇಗ ಅದನ್ನು ರಿಲೀಸ್ ಮಾಡ್ತೀವಿ. ಇನ್ನು ಎರಡು ಪ್ರಾಜೆಕ್ಟ್ ಮಾತುಕತೆಯಲ್ಲಿದೆ, ಹೇಳ್ತೀನಿ ಸ್ವಲ್ಪದಲ್ಲೇ, Because ನಾನು ಹೇಳಂಗಿಲ್ಲ, ಅವರಾಗ ಅವ್ರು ಅನೌನ್ಸ್ ಮಾಡಿದಾಗ ಹೇಳ್ತೀನಿ.
ಇನ್ನು ಸ್ವಲ್ಪದಲ್ಲೇ ಬಿಡುಗಡೆ ಮಾಡ್ತೀರಾ? ಈ ವರ್ಷದ Choomantar ನಿಮಗೆ ಒಳ್ಳೆಯ ಸಕ್ಸಸ್ ತಂದುಕೊಡಲಿ, ಒಳ್ಳೆಯದಾಗಲಿ. ಈ ಸಿನಿಮಾದ ಮೊದಲನೇ ಬ್ಲಾಕ್ ಬಸ್ಟರ್ ಹಿಟ್ ಈ ಸಿನಿಮಾ ಆಗಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಒಳ್ಳೆಯದಾಗಲಿ ma'am.
Thank you, thank you Mamata.
Thank you so much. ಇದಿಷ್ಟು ರಜನಿ ಭಾರದ್ವಾಜ್ ಅವರ ಮಾತಾಗಿತ್ತು. ಮತ್ತಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂಗಾಗಿ ನೋಡ್ತಾ ಇರಿ media Bazaar. ನಾನು ಮಮತಶ್ರೀ ಐನಾಪುರ್.